Speed post.
ಹಾಂ ಹಾಂ
Please tell me uh, what is that name.
ಹಾಂ
Please read it out.
ಯಾಕೆ ಬರ್ದಿನಲ್ಲ?
ಅವ್ರು ಕನ್ನಡ ಬರಲ್ಲ, ಸೊ ಅದಕ್ಕೆ ಇಂಗ್ಲೀಷಲ್ಲಿ ಹೇಳಿ.
Please help me out with this.
ಅಲ್ಲ, ನಿಮಗೆ ಕನ್ನಡ ಬರ್ಬೇಕು ಇಲ್ಲಿ ಕೂತ್ಕೋಬೇಕಂದ್ರೆ.
You cannot help me out.
ಹಾಂ, ಅಲ್ಲ, ಇಲ್ಲಿ ಬರ್ದಿದ್ದೀನಿ, ನೀವು ಕನ್ನಡ ಕಲ್ಕೊಂಬರ್ಬೇಕು ಇಲ್ಲಿ, ನೀವು ಬರೀರಿ.
I'm helping ಬಿಡಿ ಯಾವ್ದು ಯಾವ ಆಫೀಸ್ ಇದು?
ಹಾಂ, ಕುಮಾರೇಶ್ವರ ಹೌಸಿಂಗ್, ಕುಮಾರೇಶ್ವರ ಗೃಹ ನಿರ್ಮಾಣ. ಅಲ್ಲ, ಈಗ ಇಲ್ಲಿ ಕನ್ನಡ ಬರಲ್ದೆ ಇಟ್ಕೊಂಡು ಕುಂತ್ರೆ ಹೆಂಗೆ ಈಗ? ಹಾಂ ಹಾಂ, ಅದು ನನಗೇನು ಸಂಬಂಧ?
ಸೆಂಟ್ರಲ್ ರಿಕ್ರೂಟ್ಮೆಂಟ್ ಅಲ್ಲ ಸರ್, ಈಗ ಥ್ರೂಔಟ್ ಇಂಡಿಯಾ ರಿಕ್ರೂಟ್ಮೆಂಟ್.
ನಮಗೆ ಸಂಬಂಧ ಇಲ್ಲ ಅದು. ನೀವು ಒಳಗಡೆ ಏನಾದ್ರು ಮಾಡ್ಕೊಳ್ಳಿ. ಕಸ್ಟಮರಿಗೆ ಕನ್ನಡದಲ್ಲಿ ಸರ್ವಿಸ್ ಬೇಕು. ಯಾರಿಲ್ಲಿ ಮ್ಯಾನೇಜರ?
ಲಾಸ್ಟ್ ಇನ್ಫಾರ್ಮ್ ಮಾಡಿ.
ಹಾಂ, ಎಲ್ಲಿ ಲಾಸ್ಟ್ ಯಾರು?
ಲಾಸ್ಟ್ ಅಲ್ಲಿ ಸಿ ಸಿ ಬ್ರಾಂಚ್ ಇದೆ ಅಲ್ಲಿ.
ಹಾಂ,
ಲಾಸ್ಟ್ ಅಲ್ಲಿ ಸಿ ಸಿ ಬ್ರಾಂಚ್ ಇದೆ ಅಲ್ಲಿ.
ಕರೀರಿ ಅವ್ರನ್ನ, ಕರೀರಿ ಇಲ್ಲ ಮೇಡಮ್, ಅವ್ರನ್ನ ಕರೀರಿ, ಬೇಗ ಬೇಗ ಕರೀರಿ ಅವ್ರನ್ನ. ಮೇಡಮ್, ಏನಿದು ಅವಸ್ಥೆ ನಮ್ದು? ಹಾಂ, ಅಲ್ಲ, ಏನು ಅವಸ್ಥೆ ಇದು ಅಂತ. ಇಲ್ಲಿ ಫ್ರಂಟ್ ಡೆಸ್ಕಲ್ಲಿ ಕೂತ್ಕೊಳ್ಳೋರು ಕನ್ನಡ ಬರಲ್ಲ ಅಂದ್ರೆ ಏನ್ರಿ ಇದು? ಎಲ್ಲೆಲ್ಲರೂ ತಂದು ಹಾಕ್ತಾ ಇದ್ರಿ ಇಲ್ಲಿ. ಯಾರು ಹೇಳೋರು ಕೇಳೋರಿಲ್ವಾ ಇಲ್ಲಿ? ಎಲ್ಲಿ ಮ್ಯಾನೇಜರು? ಯಾರಿದ್ದಾರೆ ಮ್ಯಾನೇಜರ್ ಇಲ್ಲಿ? ಯಾರಿದ್ದಾರೆ ಮ್ಯಾನೇಜರ್ ಇಲ್ಲಿ? ಯಾರು ಮ್ಯಾನೇಜರ್? ಬನ್ರಿ ಇಲ್ಲಿ. Manager, please come here. ಇವ್ರಿಗೆ ಕನ್ನಡ ಬರಲ್ಲ, ಯಾಕೆ ಇಲ್ಲಿ ಇಟ್ಟಿದಾರ ಅವ್ರನ್ನ ಕೆಲ್ಸಕ್ಕೆ? ಫ್ರಂಟ್ ಡೆಸ್ಕ್ ಅಲ್ಲಿ ಯಾಕೆ ಇಟ್ಟಿದ್ದೀರಾ ನೀವು?
ಸರ್, ಅವ್ರು ಆಲ್ ಇಂಡಿಯಾ ಇರೋದು, ರಿಕ್ರೂಟ್ಮೆಂಟ್ ಆಗಿರಲ್ಲ.
ಅದ್ ನಮ್ಗೆ ಗೊತ್ತಿಲ್ಲ ರೀ, ನಿಮ್ಮ ಆಲ್ ಇಂಡಿಯಾ ಎಲ್ಲ ಇಂಟರ್ನ್ಯಾಷನಲ್ ಮಾಡ್ಕೊಳ್ಳಿ. ನಮಗೆ ಫ್ರಂಟ್ ಡೆಸ್ಕ್, ನಾವು ಕನ್ನಡದವರು, ಕನ್ನಡದಲ್ಲಿ ಸರ್ವಿಸ್ ಬೇಕು ನಮಗೆ.
Sir, post master ಬರ್ತಾರೆ.
ಅದು ಗೊತ್ತಿಲ್ಲ ನನಗೆ.
ಪೋಸ್ಟ್ ಮಾಸ್ಟರ್ ಬರ್ತಾರೆ.
ಅವ್ರನ್ನ ಒಳಗೆ ಬೇಕಾದಲ್ಲಿ ನೀವು ಬೇರೆ ಒಳಗಡೆ ಕೆಲ್ಸಕ್ಕೆ ಇಟ್ಕೊಳ್ಳಿ. ಇಲ್ಲೇ ಫ್ರಂಟ್ ಡೆಸ್ಕಲ್ಲಿ ಕನ್ನಡದವ್ರಿಗೆ ಹಾಕ್ರಿ ಇಲ್ಲಿ.
ಆಯ್ತು ಸರ್, ಪೋಸ್ಟ್ ಮಾಸ್ಟರ್ ಒಂದ್ಸಲ ಮಾತಾಡಿ ಸರ್, ಬನ್ನಿ.
ನಾನು ಮಾತಾಡಲ್ಲ ರೀ, ಎಬಸ್ರಿ ಅವ್ರನ್ನ. ಯಾಕ್ರಿ ನಾನು ಮಾತಾಡ್ಬೇಕು?
ಇಲ್ಲ, ಪೋಸ್ಟ್ ಮಾಸ್ಟರ್ ಒಂದು ಅವರು ಬರ್ತಾರೆ ಸರ್, ಒಂದು ಫೈವ್ ಕರಿತೀನಿ, ಒಂದು ಐದು ನಿಮಿಷ, ಫೈವ್ ಮಿನಿಟ್ಸ್ ಬರ್ತಾರೆ ಅವರು.
ಕರೀರಿ ಅವ್ರನ್ನ. ಯಾರು ಬರ್ತಾರೆ? ಹಾ,
ಆಚೆ ಹೋಗಿದ್ದಾರೆ, ಬರ್ತಾರೆ.
ಏನಾಗಿದೆ ನಿಮಗೆಲ್ಲ? ಕಸ್ಟಮರ್ ಸರ್ವಿಸ್ ಕೊಡೋದು ಗೊತ್ತಿಲ್ವಾ ನಿಮಗೆ? ಒಂದ್ ಅಕ್ಷರ ಬರೋದಿಲ್ಲಲ್ಲ ಅವಳಿಗೆ. ಹಾ, ಅಷ್ಟು ತುಚ್ಛವಾಗಿ ಕಾಣ್ತಾ ಇದ್ರ ಕಸ್ಟಮರ್ನ?
Forty seven forty seven rupees forty seven rupees.